ಕರಾಚಿಯ ಬಂದರು ಉಡಿಸುಡಿಸಾಗಿದೆ ಅಲ್ಲಿನ ಪೋರ್ಟು. ಜೊತೆಯಲ್ಲಿ ಕರಾಚಿಯ ಬಂದರನ್ನ ಚಿಂದಿ ಚಿಂದಿ ಮಾಡಿದೆ ನಮ್ಮ ಭಾರತದ I N S Vikrant. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇದೇ ರೀತಿ I N S Vikrant ದಾಳಿ ಮಾಡಿತ್ತು. ಸದ್ಯ ಭಾರತೀಯ ನೌಕಾಸೇನೆಯ ಎರಡನೆಯ ಪವರ್ಫುಲ್ ದೊಡ್ಡ ಮಟ್ಟದ ಅಸ್ತ್ರ ಇದು ವಿಕ್ರಾಂತ್. ವಿಕ್ರಾಂತ್ ಪಾಕಿ ಈಗ ನಡುಕ ಹುಟ್ಟಿಸಿ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳುವಂತೆ ಏಟನ್ನ ಕೊಟ್ಟಿದೆ I N S Vikrant. I N S Vikramaditya ಅಣುವಸ್ತ್ರವನ್ನ ಚಾಲಿತ ಆಗಿರುವಂತ ದೊಡ್ಡ ಮಟ್ಟದ ಬಲ. ಹೀಗಾಗಿ ಎಂಟು ನಗರಗಳಲ್ಲ, ಪಾಕಿಸ್ತಾನದ ಹದಿನಾರು ಪ್ರಮುಖ ನಗರಗಳನ್ನ ನುಗ್ಗಿ ಹೊಡೆದಿದೆ ಭಾರತ. ಅದರಲ್ಲೂ ಕೂಡ ಕರಾಚಿಯ ಬಂದರು ಭಸ್ಮ. ಇದಕ್ಕೆ ಯಾರ ಕಾರಣ ಅಂದರೆ I N S Vikrant. ಬಹಳಷ್ಟು ದೊಡ್ಡ ಮಟ್ಟದ ಪವರ್ಫುಲ್ ಆಗಿದೆ, ಭಾರತದ ಎರಡನೆಯ ಅತ್ಯಂತ ಪವರ್ಫುಲ್ ಆಗಿರುವಂತ ಶಸ್ತ್ರಾಸ್ತ್ರ ಇದು. ಈ ಮೂಲಕವಾಗಿ ಕರಾಚಿಯ ಬಂದರು ಉಡೀಸಾಗಿದೆ. ಅಲ್ಲಿನ ಹದಿನಾರು ನಗರಗಳಿಗೆ ನುಗ್ಗಿ ಹೊಡೆದು ಬೆಂಕಿಯಲ್ಲೇ ಅದನ್ನ ಭಸ್ಮ ಮಾಡುವಂತ ಕೆಲಸ ಸಾಗಿದೆ. ಈ ನಿಟ್ಟಿನಲ್ಲಿ ಪಾಕಿಸ್ತಾನ ಉಗ್ರಸ್ಥಾನ ಏನಾಗಿತ್ತು ಈಗ ನಡುಗಿ ಗಲಗಲ ಅಂತ ಅಕ್ಷರಶಃ ಬೆಚ್ಚಿ ಬಿದ್ದಿದೆ ಪಾಕಿಸ್ತಾನ. ಏನ್ ಮಾಡೋದಕ್ಕೂ ಕೂಡ ಅವರಿಂದ ಸಾಧ್ಯವೇ ಇಲ್ಲ ಈಗ. ಹೀಗಾಗಿ ತಮ್ಮ ಮರಣ ಶಾಸನವನ್ನ ಪಾಕಿಸ್ತಾನವೇ ಕೈಯಾರ ಬಡ್ಕೊಂಡ್ ಬರ್ಕೊಂಡಿದೆ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದೇ ರೀತಿಯಾಗಿ I N S Vikrant ದಾಳಿಗೆ ಪಾಕಿಸ್ತಾನ ಚಿಂದಿ ಆಗಿತ್ತು. ಯಾವಾಗ ಬಾಂಗ್ಲಾದೇಶ ವಿಮೋಚನೆಯ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂಥ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಆದ್ರೆ ಈಗ ಭಾರತ ಸುಮ್ಮನೆ ಇರ್ತಾ ಇಲ್ಲ, ಪಾಕಿಸ್ತಾನದ ಒಳಗು ಒಳಗು ಹೋಗಿ ನುಗ್ಗಿ ನುಗ್ಗಿ ಬಿಡ್ತಾನೆ ಇಲ್ಲ. ಸ್ಪಷ್ಟ ಸಂದೇಶವನ್ನ ಕೊಡ್ತಾ ಇದೆ ಭಾರತ, ಏನಾಗುತ್ತೆ ನಮ್ಮನ್ನ ಮುಟ್ಟಿದ್ರೆ ಅನ್ನೋದು. ಒಟ್ನಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಪಾಕಿಸ್ತಾನ ಭಾರತದ ದಾಳಿಗೆ ತತ್ತರಿಸಿದೆ, ಅಲ್ಲೋಲ ಕಲ್ಲೋಲ ಆಗಿದೆ. ಭಾರತದ ರಣಬೇಟೆಗೆ ಬರ್ಬಾದಾಗಿ ಹೋಗ್ಬಿಟ್ಟಿದೆ ಪಾಕಿಸ್ತಾನ. ಹಾಗಾಗಿ ಪಾಕಿಸ್ತಾನದ ಪ್ರಮುಖ ನಗರಗಳಲ್ಲಿ ಅಳದು ಉಳಿದೋಗಿಟ್ಟಿದೆಯಲ್ಲ, ಇಲ್ಲೆಲ್ಲ ಕಡೆಯೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಗಡಿ ಭಾಗದಲ್ಲೂ ಕೂಡ ಗುಂಡಿನ ಚಕಮಕಿ ಸಾಗ್ತಾ ಇದೆ.